ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆ ಆಗ್ತಿರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಮಲಪ್ರಭಾ ನದಿ ತುಂಬಿ ಹರಿತಾ ಇರುವಂತದ್ದು. ನಾನೀಗ ಮಲಪ್ರಭಾ ನದಿ ತಟದಲ್ಲೇ ಇದ್ದೇನೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಬ್ಬನಟ್ಟಿ ಗ್ರಾಮದ ಹೊರವಲಯದಲ್ಲಿರುವಂತಹ ಏನು ಆಂಜನೇಯ ದೇವಸ್ಥಾನ ಇದೀಗ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂಥದ್ದು. ಆ ಒಂದು ಏನು ದೇವಸ್ಥಾನ ಮುಳುಗಡೆ ಆಗಿರುವಂತಹದ್ದು ಕಡೆ ಕೂಡ ನಾನು ಹೋಗ್ತಾ ಇದ್ದೇನೆ. ಇದು ಏನು ಅಪಾರ ಪ್ರಮಾಣದಲ್ಲಿ ಮಲಪ್ರಭಾ ನದಿಗೆ ನೀರು ಹರಿದು ಬರ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಏನು ಸಂಪೂರ್ಣವಾಗಿ ದೇವಸ್ಥಾನ ಮುಳುಗಡೆ ಆಗಿರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸದ್ಯ ಈಗ ಸಂಪ್ ದೇವಸ್ಥಾನದ ನಾಲ್ಕು ಭಾಗದಲ್ಲೂ ಕೂಡ ನೀರು ಸುತ್ತುವರೆದಿರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಬಂದಂತಹ ಭಕ್ತರು ಕೂಡ ನಿರಾಶೆಯಿಂದ ಒಂದು ಕಡೆ ವಾಪಸ್ ಆಗ್ತಾ ಇರುವಂಥದ್ದು, ಇನ್ನೊಂದು ಕಡೆ ಏನು ಮಲಪ್ರಭಾ ನದಿ ತನ್ನ ಆರ್ಭಟವನ್ನ ತೋರಿಸ್ತಾ ಇರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಇನ್ನು ಮಲಪ್ರಭಾ ನದಿಯ ಮುಂಭಾಗದಲ್ಲಿ ಏನು ಶಿವನ ದೇವಸ್ಥಾನ ಕೂಡ ಇತ್ತು, ಅದು ಕೂಡ ಈಗಾಗಲೇ ಮುಳುಗಡೆ ಆಗಿರುವಂಥದ್ದು. ಮಲಪ್ರಭಾ ನದಿ ಯಾವ ರೀತಿಯಾಗಿ ಹರಿದು ಇಡೀ ತನ್ನ ಒಡಲಾಳವನ್ನ ಯಾವ ರೀತಿಯಾಗಿ ತುಂಬಿಕೊಂಡು ಹೋಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನೀವೀಗ ಗಮನಿಸಬಹುದಾಗಿದೆ. ಸದ್ಯ ಈಗ ಮಲಪ್ರಭಾ ನದಿ ಏನು ಒಂದು ಸಾವಿರ ಕ್ಯೂಸೆಕ್
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಒಳಹರಿವು ಕೂಡ ಇರುವಂಥದ್ದು. ಒಟ್ಟಾರೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಒಂದು ಕಡೆ ಆ ಮಲಪ್ರಭಾ ನದಿ ಕೂಡ ಈಗ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಇನ್ನೊಂದು ಕಡೆ ನದಿಯ ಅಕ್ಕಪಕ್ಕದಲ್ಲಿದ್ದಂತಹ ಜಮೀನುಗಳಾಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಅವೆಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು. ಇದೇ ಒಂದು ಜಾಗದಲ್ಲಿ ನಾನೀಗ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೇನೆ. ಇದೇ ಒಂದು ಜಾಗದಲ್ಲಿ ಸ್ವಯಂಭೂ ಮಾರುತಿ ಏನು ಮೂರ್ತಿ ಕೂಡ ಇತ್ತು, ಅದು ಕೂಡ ಈಗ ಮುಳುಗಡೆಯಾಗಿ ದೇವಸ್ಥಾನದ ಸಂಪೂರ್ಣ ಎಲ್ಲವೂ ಕೂಡ ಮುಳುಗಡೆಯಾಗಿ ಕೇವಲ ಮೇಲ್ಭಾಗದಲ್ಲಿ ಮಾತ್ರ ಈಗ ಉಳಿದುಕೊಂಡಿರುವಂಥದ್ದು. ದೇವಸ್ಥಾನದ ಅಕ್ಕಪಕ್ಕದಲ್ಲಿದ್ದಂತಹ ಶೆಡ್ಗಳು ಕೂಡ ಈಗಾಗಲೇ ಮುಳುಗಡೆ ಆಗಿರುವಂಥದ್ದು. ನಮ್ಮ ಜೊತೆಗೆ ಒಬ್ರು ಭಕ್ತರಿದ್ದಾರೆ, ಸೊ ಅವ್ರನ್ನ ಮಾತಾಡ್ಸ್ತೇನೆ, ಎಲ್ಲಿಂದ ಬಂದಿದ್ದಾರೆ ಹೇಗೆ ಅಂತೇಳಿ. ಮೇಡಮ್, ಈಗ ಎಲ್ಲಿಂದ ಬಂದಿರಿ?
ನಾವು ಬೆಳಗಾವಿ ಹತ್ರ ಬಂದೇವೆ ರೀ, ಬೆಳಗಾವಿ ಹತ್ರ ಬಂದೇವಿ.
ಹಾಂ, ಸೊ ಏನು ಇಲ್ಲಿ ನೋಡಕ್ ಬಂದಿದ್ದೆ?
ಹಾಂ, ನೋಡಕ್ಕೆ ಬಂದಿದ್ವಿ. ಮತ್ತು ನಾವು ಒಂದು ಇಲ್ಲಿ ಸ್ಕೂಲ್ ಐತಿ, ಅಲ್ಲಿ ವಿಸಿಟ್ ವಿಸಿಟ್ ಮಾಡಕ್ಕೆ ಬಂದಿದ್ವಿ. ಅಲ್ಲಿ ಇಲ್ಲೇ ಹೋಗಿ ಬರ್ಬೇಕಂತ ಇಲ್ಲಿ ಬಂದೇವಿ.
ಹಾಂ, ಏನು ಮುಳುಗಡೆ ಆಗಿದೆ ದೇವಸ್ಥಾನ?
ಹಾಂ, ದೇವಸ್ಥಾನ ಮುಳುಗಿ ಹೋಗೈತೆ ರೀ ಎಲ್ಲ.
ನೀರೇನು ಬಹಳ ಬರ್ತದೆ?
ನೀರು ಬಂದೈತ್ರಲ್ಲ, ಎಲ್ಲ ಮುಳುಗಿ ಹೋಗೈತಿ.
ಹಾಂ, ಮಳೆ ಏನು ಸಿಕ್ಕಾಪಟ್ಟೆ ಇದೆ ಮೇಡಮ್?
ಹ್ಞೂ, ಮಳೆ ಜಾಸ್ತಿ ಐತ್ರಿ ಇಲ್ಲಿ.
ಹಾಂ, ಇದೇನು ವಿಶೇಷ ಐತನ್ರಿ ದೇವಸ್ಥಾನ?
ಪ್ರಸಿದ್ಧ ದೇವಸ್ಥಾನ ಐತ್ರಿ ಇದು. ಇಲ್ಲಿ ಬರ್ತೇವೆ ನಾವು, ಪ್ರತಿ ವರ್ಷ ಬರ್ತೇವೆ.
ಹಾಂ, ಹೋ ಹೋ ಹಾಂ, ಈ ಸರಿ ನೋಡಕ್ಕೆ ಬಂದಾಗ ಮುಳುಗಿತ್ತು ಅದು.
ಹಾಂ, ಈ ಸಲ ಮುಳುಗೈತ್ರಿ.
ಹಾಂ
ನಾವು ಇದಕ್ಕಿಂತ ಮುಂಚೆ ಬರ್ತೀವಿ, ಮೇ ತಿಂಗಳ್ನಾಗ ಅದು ಯಾವಾಗ ಇರ್ತೈತಿ. ಈಗ ಪೂರಾ ಮುಳುಗಿ ಹೋಗೈತ್ರಿ.
ಹಾಂ, ಪೂರ್ತಿ ಮುಳುಗಿತ್ತು.
ಹಾಂ
ಭಕ್ತರೆಲ್ಲ ಬರ್ತಿರ್ತಾರೆ, ವಾಪಸ್ ಹೋಗ್ತಿರ್ತಾರೆ, ಕೆಲವೊಬ್ರಿಗೆ ಗೊತ್ತಿರಲ್ಲ.
ಹಾಂ, ಕೆಲವ್ರು ಒಬ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಅವ್ರಿಗೆ ಹೇಳ್ಬೇಕಂದ್ರೆ ಈಗ ಒಂದು ಮೂರು ತಿಂಗಳು ಬರಬಾರ್ದು ಇಲ್ಲಿ, ಬಾ ಪೂರಾ ಮುಳುಗಿ ಹೋಗ್ತೈತಿ.
ಹ್ಞೂ,
ಬಂದನು ಮತ್ತು ನಿರಾಶೆ ಆಗಿ ಹೋಗ್ತಾರೆ, ಅದಕ್ಕೆ ಬರಬಾರ್ದು ಇಲ್ಲಿ ಮೂರು ತಿಂಗಳು.
ಸೊ ಇದಿಷ್ಟು ಸದ್ಯ ಈಗ ಒಂದ್ ಕಡೆ ಭಕ್ತರು ಕೂಡ ಒಂದ್ ಕಡೆ ನಿರಾಶೆಯಿಂದ ಹೋಗ್ತಾ ಇದ್ರೆ, ಇನ್ನೊಂದು ಕಡೆ ನೀರು ಒಂದ್ ಕ ಮೆಟ್ಟಿಲುಗಳು ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿದ್ದಾವೆ. ಅದರ ಜೊತೆಗೆ ದೇವಸ್ಥಾನದ ಪಿಲ್ಲರ್ಗಳು ಕೂಡ ಕಂಪ್ಲೀಟ್ ಆಗಿ ಮುಳುಗಡೆಯಾಗಿದ್ದಾವೆ. ದೇವಸ್ಥಾನದ ಮೇಲ್ಛಾವಣಿ ಏನಿದೆ ಆ ಮೇಲ್ಛಾವಣಿಗೆ ನೀರು ಕೂಡ ತಾಗ್ತಾ ಇರುವಂತದ್ದು. ಅಂದ್ರೆ ಇಲ್ಲಿ ಎಷ್ಟರ ಮಟ್ಟಿಗೆ ಮಳೆ ಆಗ್ತಾ ಇದೆ, ಅದರ ಜೊತೆಗೆ ನದಿಯಲ್ಲೂ ಕೂಡ ಎಷ್ಟರ ಮಟ್ಟಿಗೆ ಹರಿವಿದೆ ಅನ್ನುವಂಥದ್ದನ್ನು ಕೂಡ ನೀವೀಗ ಗಮನಿಸಬಹುದಾಗಿದೆ. ಒಟ್ಟಾರೆ ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ ಎರಡು ದಿನಗಳಿಂದ ಸಾಕಷ್ಟು ಮಳೆ ಆಗ್ತಾ ಇದೆ. ಅದರ ಜೊತೆಗೆ ಪಶ್ಚಿಮ ಘಟ್ಟಗಳಲ್ಲಂತೂ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದ ಈಗ ಮಲಪ್ರಭಾ ನದಿಗೆ ಜೀವಕಳೆ ಬಂದಿರುವಂತದ್ದು. ಇನ್ನೊಂದು ಕಡೆ ದೇವಸ್ಥಾನದ ಪಕ್ಕದಲ್ಲಿದ್ದಂತಹ ಮಾರುತಿ ಮಂದಿರ ಕೂಡ ಈಗ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂತದ್ದು. ಇದರಿಂದ ದೇವಸ್ಥ ದೇವರ ದರ್ಶನಕ್ಕೆ ಬಂದಂತಹ ಭಕ್ತರು ಕೂಡ ನಿರಾಶೆಯಿಂದ ವಾಪಸ್ ಆಗ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮಾನೆ, ಟಿವಿ ನೈನ್, ಬೆಳಗಾವಿ.